ಕಾಡುಬಿಟ್ಟು ಫೋಟೋ ಸ್ಟುಡಿಯೋ ಸೇರಿದ ನಾಗರಾಜನ ಸೆರೆ.
ಅಲ್ಲೇ ಅಲ್ಲೇ ನಿಲ್ರಿ ಒಂದೇ ನಿಮಿಷ.
ಇರಕಲ್ಗಡ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮತ್ತು ಪ್ರೌಢಶಾಲೆ ಮುಂಭಾಗದಲ್ಲಿರುವ ಫೋಟೋ ಸ್ಟುಡಿಯೋದಲ್ಲಿ ಇಂದು ಬೆಳಗ್ಗೆ ಬೃಹತ್ ಗಾತ್ರದ ನಾಗರಾಜನ ಸೆರೆ ಹಿಡಿಯಲಾಯಿತು. ಅಂಗಡಿ ಮಾಲೀಕರು ಶಾಲಾ ಸಮಯಕ್ಕೆ ಬಂದು ಬಾಗಿಲನ್ನು ತೆರೆದಾಗ ಒಳಗಡೆ ನಾಗರಹಾವಿನ ದರ್ಶನವಾಯಿತು.
ಸೋಮವಾರ.
ಇದನ್ನು ಅರಿತ ಮಾಲೀಕ ಮತ್ತೆ ಬಾಗಿಲನ್ನು ಬಂದು ಮಾಡಿ ಉರುಗ ರಕ್ಷಕರಾದ ಕೊಪ್ಪಳದ ದೀಪಕ್ ಜಾದವ್ ಮತ್ತು ಮರಿಶಾಂತ ಅವರಿಗೆ ಕರೆ ಮಾಡಿ ಹೇಳಿದರು. ತಕ್ಷಣಕ್ಕೆ ಕೊಪ್ಪಳದಿಂದ ಆಗಮಿಸಿದ ದೀಪಕ್ ಜಾದವ್ ಬಾಗಿಲನ್ನು ತೆಗೆದು ನಾಗರಾಜನನ್ನು ಸೆರೆ ಹಿಡಿದರು. ವರದಿಗಾರರೊಂದಿಗೆ ಮಾತನಾಡಿದ ದೀಪಕ್ ಜಾದವ್, ಸುಮಾರು ವರ್ಷಗಳಿಂದ ನಾನು ಹಾವುಗಳನ್ನು ರಕ್ಷಣೆ ಮಾಡುತ್ತೇನೆ. ಎಲ್ಲಿಂದಲೇ ಆಗಲಿ, ಯಾರೇ ಆಗಲಿ ಕರೆ ಮಾಡಿದರೆ ಹೋಗಿ ಅವುಗಳನ್ನು ರಕ್ಷಣೆ ಮಾಡಿ ನಿರ್ಜನ ಪ್ರದೇಶಕ್ಕೆ ಬಿಟ್ಟು ಬರುತ್ತೇನೆ. ಇದು ಒಂದು ನನ್ನ ಸಮಾಜ ಸೇವೆ. ಯಾವುದೇ ದುಡ್ಡನ್ನು ತೆಗೆದುಕೊಳ್ಳುವುದಿಲ್ಲ. ನಾವು ಈ ಕೆಲಸವನ್ನು ಮಾಡುತ್ತೇವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸ್ಥಳೀಯರು ದೀಪಕ್ ಜಾದವ್ ಅವರಿಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ವರದಿ ಗಿರೀಶ್ ಹಿರೇಮಠ, Vijayashakti News, ಕೊಪ್ಪಳ.
ಹೆಸರು ಸರ್ ತಮ್ಮದು? ಬ್ರದರ್, ಸುಮಾರು ಎಷ್ಟು ವರ್ಷಗಳಿಂದ ತಾವು ಈ ಸ್ನೇಕ್ ರಕ್ಷಣೆ ಮಾಡ್ತಾ ಇದ್ದೀರಾ?
ನಾವು ಒಂದು 3-4 ವರ್ಷ ಆಯ್ತು ಸರ್.
ಹಾಂ.
ಹಾಬಿ ಸರ್ ನಂದಿದು.
ಹಾಂ.
ಗರುಡ ಇಲ್ಲ, ರೇಖೆ ಇಲ್ಲ, ಏನಿಲ್ಲ.
ಹಾಂ.
ಧೈರ್ಯ ಬೇಕು ಸರ್ ಇದಕ್ಕೆ.
ಹಾಂ.
ಇದು ಹಾವು ರಕ್ಷಣೆ ಮಾಡೋದ್ರಿಂದ ರೈತರು ಜೀವನ ಉದ್ಧಾರ ಆಗುತ್ತೆ.
ಸುಮಾರು ಇಲ್ಲಿ ತನಕ ಎಷ್ಟು ಹಾವುಗಳನ್ನು ತಾವು ರಕ್ಷಣೆ ಮಾಡಿದ್ದೀರಿ?
720 ಹಾವು ಇಟ್ಟಿನಿ ಸರ್. ಹಾವಿಗೆ ಹೊಡೆತ ಬಿದ್ರು ರೆಡಿ ಮಾಡಿ ಮರುದಿವಸ ಹೋಗಿ ಬಿಟ್ಟು ಬರ್ತೀನಿ.
ನಿಮಗೆ ಇದಕ್ಕೆ ಪ್ರಾಪರ್ ತಮ್ಮದು ಕೊಪ್ಪಳ ಸರ್?
ಕೊಪ್ಪಳ ಸರ್.
ಹೆಸರು ಸರ್ ತಮ್ಮದು?
ಫೋಟೋಗ್ರಾಫರ್ ದೀಪಕ್ ಜಾಧವ್ ಅಂತೇಳಿ Photographer.
Okay, thank you sir. Okay, thank you.